ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನೆಲ್ಗೆ ಸ್ವಾಗತ. ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ನಾಮಪತ್ರ ಸಲ್ಲಿಸಿದ್ದಾರೆ. ಸಚಿವ ಸಂತೋಷ್ ಲಾಡ್, ಎಂಎಲ್ಸಿ ಸಲೀಂ ಅಹ್ಮದ್, ಶಾಸಕ ಪ್ರಸಾದ ಬಯ್ಯ, ಕೋನರೆಡ್ಡಿ, ಅನಿಲ್ ಕುಮಾರ್ ಪಾಟೀಲ್, ದೀಪಕ್ ಚುಂಚರೆ ಸಾಥ್ ನೀಡಿದರು. ಸಾಂಕೇತಿಕ ನಾಮಪತ್ರ ಸಲ್ಲಿಕೆಯ ಬಳಿಕ ಶಿವಾಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಅಪಾರ ಬೆಂಬಲಿಗರೊಂದಿಗೆ ಮೆರವಣಿಗೆ ಮೂಲಕ ಮತ್ತೊಮ್ಮೆ ನಾಮಪತ್ರ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀಮತಿ ಗೀತಾ ವಂಶಿ, ಅಬ್ದುಲ್ ಖಾದರ್ ಖಾದ್ರಿ, ಶಿವಾನಂದ್ ಬೆಂತೂರ್ ಹಾಗೂ ಆನಂದ್ ಸಿಂಗನಾಥ್ ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದರು.
ಜೈ ಭವಾನಿ, ಜೈ ಭವಾನಿ, ಜೈ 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 ಭವಾನಿ.
ಬೆಲೆ ಎಷ್ಟು ಏರಿಕೆ ಆಗಿದೆ, ಸಾಮಾನ್ಯ ಜನರಿಗೆ ಎಷ್ಟು ಕಷ್ಟ ಆಗಿದೆ ಜನಜೀವನ, ಇದೆಲ್ಲ ಜನರು ನೋಡ್ಕೊಂತ ಬಂದಿದ್ದಾರೆ. ಅದಕ್ಕೆ ಕಾಂಗ್ರೆಸ್ಸಿಗೆ ಒಂದು ನಮ್ಗೆ ಅವಕಾಶ ಬೇಕು. ನಮ್ ನಾವು ಜನಜೀವನ, ಸಾಮಾನ್ಯ ಜನಜೀವನ ಮೊದಲು ಸುಧಾರಿಸ್ಬೇಕು. ಈಗ ಏನಾಗಿದೆ ಬಿ ಜೆ ಪಿ ಒಳಗೆಲ್ಲ ನೋಡ್ತೀರಿ ನೀವು, ಅವ್ರಿಗೆ ದೊಡ್ಡ ದೊಡ್ಡ ಅದಾನಿ ಅಂಬಾನಿಯವರಿಗೆಲ್ಲ ವರ್ಷಕ್ಕೆ ಒಂದ್ ಲಕ್ಷ ಎಪ್ಪತ್ತೈದು ಕೋಟಿ ಸಾವಿರಷ್ಟು ರಿಯಾಯಿತಿ ಕೊಡ್ತಾರ. ಇದು ಏನು ಅವ್ರು ಟ್ಯಾಕ್ಸ್ ಅಲ್ಲಿ ರಿಯಾಯಿತಿ ಕೊಡ್ತಾರ. ಇದರಿಂದ ಏನಾಕತಿ, ಹೈ ಲೆವೆಲ್ ಎಲ್ಲ ಹೈ ಪ್ರೊಫೈಲ್ ಎಲ್ಲಾರು ಜನರು ಸುಖವಾಗಿರ್ತಾರ. ಸಾಮಾನ್ಯ ಜನತೆದು ಏನು ಕಷ್ಟ. ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಎಲ್ಲ ಸಾಮಾನ್ಯ ಜನಜೀವನ ಆ, ಸರಿಯಾಗಿರ್ತೈತಿ. ಆಮೇಲೆ ಬೆಲೆ ಎಲ್ಲ ಕಡಿಮೆ ಆಕತಿ. ಬೆಲೆ ಎಲ್ಲ ಎಲ್ಲದ್ರ ಮೇಲೂ ಜಿ ಎಸ್ ಟಿ, ಎಲ್ಲದ್ರ ಮೇಲೂ ಟ್ಯಾಕ್ಸು ಎಲ್ಲ ನೋಡ್ತೀರಿ. ಅದಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದೇ ಬರ್ತೈತಿ ಅಂತ ಹೇಳಿ ನಾವು ಇವತ್ತು ಹೇಳ್ತೀವಿ.
ಕರ್ನಾಟಕದಲ್ಲಿ ಐದನ್ನ ತಂದಿದ್ದೀರಿ, ಅದು seventy five percent positive, twenty five percent negative ಅಂತ ಕಾರ್ಯಕರ್ತರು, ಕೆಲವೊಬ್ರು ವಿರೋಧಿ ಕಾರ್ಯಕರ್ತರು ಮಾತಾಡ್ತಾ ಇದ್ದಾರೆ. ಈ twenty five percent negatives, seventy five percent positive ಏನಿದು ಅಂತ?
ಆಗದೆ ಇರೋಂಥ ಕಾರ್ಯಕರ್ತರು ಸೆವೆನ್ ಟ್ವೆಂಟಿ ಫೈವ್ ಪರ್ಸೆಂಟು ಆಗಲ್ಲ ಅಂತಲೇ ಹೇಳೋರು. ಯಾಕಂದ್ರೆ ವಿರೋಧಿ ಕಾರ್ಯಕರ್ತರವರು ಅಂಥವ್ರು. ಈಗ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಯೋಜನೆಗಳು, ಐದು ಗ್ಯಾರಂಟಿ ಯೋಜನೆಗಳು ಕರ್ನಾಟಕದೊಳಗ ಏನ್ ಅನುಷ್ಠಾನಗೊಂಡವಲ್ಲ, ಅದರಿಂದ ಎಲ್ಲಾ ಜನಜೀವನ ಇಷ್ಟು ಆ, ಉತ್ತಮವಾಗಿ, ಹೆಣ್ಮಕ್ಳಿಗಂತೂ ಇಷ್ಟು ಅನುಕೂಲ ಆಗೈತಿ ಅಂತ ಹೇಳಿದ್ರ, ಈಗ ನೀವು ತಾವು ಎಲ್ಲಾ ಕಡೆನೂ ನೋಡ್ಬೇಕು. ಆ ಒಂದ್ ಎರಡ್ ಸಾವಿರ ರೂಪಾಯಿ ಭಾಗ್ಯಲಕ್ಷ್ಮಿ ಯೋಜನೆ ಎರಡ್ ಸಾವಿರ ರೂಪಾಯಿ ತಿಂಗಳ ತಗೊಂಡು ಎಷ್ಟೋ ಮಹಿಳೆಯರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು, ಆಮೇಲೆ ತಮ್ಮ ಆರೋಗ್ಯಕ್ಕಿರ್ಬೋದು, ಮನೆ ನಡ್ಸಕ್ಕೆ ಅವ್ರಿಗೆ ಬಹಳ ಹೆಲ್ಪ್ ಆಗೈತಿ. ಅದು ಅದು ನಾನ್ ಸೆವೆಂಟಿ ಫೈವ್ ಪರ್ಸೆಂಟ್ ಯೂಸ್ ಆಕತಿ ಅಂತ ಹೇಳಂಗಿಲ್ಲ. ಗ್ಯಾರಂಟಿ ಅನುಷ್ಠಾನ ಏನ್ ಐದು ಅನುಷ್ಠಾನ ಆಗೈತಿ, ಅದು ಹಂಡ್ರೆಡ್ ಪರ್ಸೆಂಟ್ ನಮ್ ಕರ್ನಾಟಕದಾಗ ವರ್ಕೌಟ್ ಆಕತಿ. ಇನ್ನು ಮೇಲೂ ಎ ಐ ಸಿ ಸಿ ಅವರು ಇನ್ನೂ ಐದು ಗ್ಯಾರಂಟಿ ಯೋಜನೆಗಳನ್ನ ಹಾಕಿ ಕೊಟ್ಟಾರ. ಅದು ಕೂಡ ನಾವು ಅದನ್ನ ಅನುಷ್ಠಾನಕ್ಕೆ ತರ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಬಂದೇ ಬರುತ್ತೆ ಅಂತ ಹೇಳಿ ನಾವು ದೃಢವಾಗಿ ಎಲ್ರು ಇಲ್ಲಿ ನಾವು ಕಾರ್ಯಕರ್ತರು ಸೇರಿದೀವಿ. ಎಲ್ರು ನಾವು ಇವತ್ತು.
ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾದವರು ಕರ್ನಾಟಕದಲ್ಲಿ ಸರ್ವೆ ಮಾಡಿದ್ರು ಕೆಲವೊಂದು. ಕಾಂಗ್ರೆಸ್ ಪಕ್ಷ ಬಂದು ಹತ್ತು ತಿಂಗಳಾಯಿತು, ಆದರೆ ಕೆಲವೊಬ್ಬರಿಗೂ ರೇಷನ್ ಕಾರ್ಡ್ ಇನ್ನೂ ಮುಟ್ಟಿಲ್ಲ. ಆಮೇಲೆ ಈ ಹತ್ತು ತಿಂಗಳಲ್ಲಿ ಹದಿನೆಂಟು ಸಾವಿರ ಹೆಣ್ಮಕ್ಳು ಜನನ ಆಗಿದೆ. ಅವರಿಗೆ ಭಾಗ್ಯಲಕ್ಷ್ಮಿ ಬಾಂಡ್ಗಾಗಿ ಯಾವ್ದು ಬೇಕು? ಬಿ ಪಿ ಎಲ್ ಕಾರ್ಡ್ ಬೇಕು. ಈ ಭಾಗ್ಯಲಕ್ಷ್ಮಿ ಸಿಗಬೇಕಂದ್ರೆ ಬಿ ಪಿ ಎಲ್ ಕಾರ್ಡ್ ಬೇಕು. ಬಿ ಪಿ ಎಲ್ ಕಾರ್ಡ್ ಬೇಕಂದ್ರೆ ಈಗ ಹತ್ತು ತಿಂಗಳಾಯ್ತು ಒದ್ದಾಡ್ತಾ ಇದ್ದಾರೆ. ಅದಕ್ಕೆ ಈಗ ನಮ್ಮ ಚಾನೆಲ್ ಪರವಾಗಿ ಈಗ ನೀವು ಕಾಂಗ್ರೆಸ್ಸಿಗೆ ಹತ್ತಿರ ಇದ್ದೀರಿ, ನಮ್ಮ ನಮ್ಮ ಚಾನೆಲ್ ಪರವಾಗಿ, ಆಮೇಲೆ ಸಾಮಾನ್ಯ ಮಹಿಳೆಯರ ಪರವಾಗಿ ನಾವು ಏನು ರಿಕ್ವೆಸ್ಟ್ ಮಾಡ್ಕೋತೀವಿ ಅಂದರೆ, ದಯವಿಟ್ಟು ತಾವು ಸಿದ್ದರಾಮಯ್ಯ ಅವರಿಗೆ, ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಾವು ದಯವಿಟ್ಟು ಈ ರೇಷನ್ ಕಾರ್ಡನ್ನು ದಯವಿಟ್ಟು ಚಾಲ್ತಿ ಮಾಡ್ಲಿಕ್ಕೆ ಹೇಳಿ. ಇದೊಂದು ನಮ್ಮ ಆನೆಸ್ಟ್ಲಿ ಆಮೇಲೆ ಸಿನ್ಸಿಯರ್ಲಿ ರಿಕ್ವೆಸ್ಟ್ ನಮ್ಮ ಹತ್ರ ಕಾಂಗ್ರೆಸ್ ಸರ್ಕಾರದಲ್ಲಿ.
ಸರ್, ನೀವು ರಿಕ್ವೆಸ್ಟ್ ಮಾಡೋದು ಅವಶ್ಯಕತೆ ಇಲ್ಲ, ಇದು ನಮ್ಮ ಕರ್ತವ್ಯ. ನಾವು ಸಿದ್ದರಾಮಯ್ಯ ಸರ್ಕಾರ ಬಂದಿದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇದು ಬಡವರ ಪರವಾಗಿ ಇರುವಂತಹ ಸರ್ಕಾರ, ಮಹಿಳೆಯರ ಪರವಾಗಿ ಇರುವಂತಹ ಸರ್ಕಾರ. ನೀವು ಅದನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ನಮ್ಮ ಕರ್ತವ್ಯ, ನಮ್ಮ ಹಕ್ಕು, ನಾವು ಅದನ್ನ ಮಾಡೇ ಮಾಡ್ತೀವಿ.
ಮೇಡಮ್, ತಾವು ದಯವಿಟ್ಟು ಪತ್ರ ಬರೀತೀರಿ ಸಿದ್ದರಾಮಯ್ಯ ಸರಿಗೆ ದಯವಿಟ್ಟು.
ಹಂಡ್ರೆಡ್ ಪರ್ಸೆಂಟ್.
ಆಮೇಲೆ ನಮಗೊಂದು ಕಾಪಿ ಕೊಡಿ ಮೇಡಮ್ ದಯವಿಟ್ಟು.
Yes yes sure.
Thanks All India Social Media Union ಜೊತೆ ಮಾತಾಡಿದ್ದಕ್ಕೆ.
ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಆಗಲಿ, ಸಿದ್ದರಾಮಯ್ಯ ಸಾಹೇಬರಾಗಲಿ, ಡಿ ಕೆ ಶಿವಕುಮಾರ್ ಸಾಹೇಬರಾಗಲಿ, ನಮ್ಮ ಜಿಲ್ಲಾ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಂತೋಷ್ ಲಾಡ್ ಅವರಾಗಲಿ, ಎಲ್ಲರೂ ಕೂಡ ನಮ್ಮ ಎರಡೂ ಜಿಲ್ಲಾ ಅಧ್ಯಕ್ಷರು ಕೂಡ ಮತ್ತು ಎಲ್ಲ ಘಟಕದ ಅಧ್ಯಕ್ಷರು ಕೂಡ ಎಲ್ಲರೂ ಕೂಡ ಚಲೋ ವ್ಯಕ್ತಿಗೆ ಟಿಕೆಟ್ ಕೊಡ್ಸ್ಯಾರ. ಆದಮೇಲೆ ಎಲ್ಲರೂ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಕೂಡ ಮೋಹನ್ ಅಸೂಟಿ ಅವರಿಗೆ ಈ ಸಲ ಆರಿಸ್ತಾ ಬರ್ತಾರೆ. ಪ್ರಹ್ಲಾದ್ ಜೋಶಿ ಅವರು ಆದಮೇಲೆ ನಮ್ಮ ಧಾರವಾಡ ಡಿಸ್ಟಿಕ್ಕಿಗೆ ಏನೂ ಮಾಡಿಲ್ಲ, ಬರೀ ಶೋ ಪೀಸ್. ಆದಮೇಲೆ ಬರೀ ಧಾರವಾಡ ಅಷ್ಟೇ ಅಲ್ಲ, ನಮ್ಮ ಕನ್ ನಮ್ಮ ಕರ್ನಾಟಕ ಕ್ಷೇತ್ರ ಪೂರ ರಾಜ್ಯದಲ್ಲಿ ಈ ಸಲ ಕಾಂಗ್ರೆಸ್ ಜಯ ಜಯ ಆಗ್ತೈತಿ. ಅಷ್ಟೇ ಇಲ್ಲ, ನಮ್ಮ ಭಾರತ ದೇಶ ಒಳಗೆ ಮೋದಿ ಅಂತಲ್ಲ, ಮೇರಾ ಮೆಜೆ ಸಬ್ ಮೈ ಸಬ್ ಯೇ ಮೇರಾ ಮೇರಾ ಅಂತ. ಈ ಸಲ ಮೋದಿ ಇಲ್ಲ, ಮೋದಿ ಅಪ್ಪ ಬಂದ್ರೆ ಏನಾಗೋದಿಲ್ಲ, ಮೋದಿ ತಾಯಿ ಬಂದ್ರೆ ಏನಾಗೋದಿಲ್ಲ, ಪೂರ ಕಾಂಗ್ರೆಸ್ ಜಯ ಜಯ ಆಗ್ತೈತಿ. ಯಾಕಂದ್ರೆ ಈ ಕಾಂಗ್ರೆಸ್ ಪಾರ್ಟಿ ಬ್ರಿಟಿಷ್ ಕಾಲದಿಂದ ನೆಹರು, ಮಹಾತ್ಮ ಇಂದಿರಾ ಗಾಂಧೀಜಿ, ಸೋನಿಯಾ ಇವು ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಎಲ್ಲ ಇವರು ನಮ್ಮ ಭಾರತ ದೇಶಕ್ಕೆ ತಮ್ಮ ಶಹೀರು ಪ್ರಾಣ ಕೊಟ್ಟರು. ಅವರು ಬಿ ಜೆ ಪಿ ಅವರು ಇನ್ನೂ ತನಕ ಒಬ್ಬರು.
ನಾನು ಶಿವಾನಂದ್ ಬೆಂತೂರ್, ಕುಂದಗೋಳ ತಾಲೂಕಿನ ಕಾಂಗ್ರೆಸ್ ಮುಖಂಡರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಬಂಧುಗಳೇ, ಪ್ರಸಕ್ತ ಏನು ಲೋಕಸಭಾ ಚುನಾವಣೆ ನಡೀತಾ ಇದೆ, ಈ ಚುನಾವಣೆ ಮತ್ತು ಸತ್ಯ ಮತ್ತು ಸುಳ್ಳಿನ ಮಧ್ಯೆ ನಡೀತಾ ಇರ್ತಕ್ಕಂಥ ಚುನಾವಣೆ. ಸತ್ಯ ಏನು ಅಂತಂದ್ರೆ, ಕಾಂಗ್ರೆಸ್ ಪಕ್ಷ ಈ ದೇಶದ ಇತಿಹಾಸ ಹದಿನೆಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಪಕ್ಷ ಹುಟ್ಟಿದ್ದೇ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ. ಬಂಧುಗಳೇ, ಈ ಒಂದು ಕಾಂಗ್ರೆಸ್ ಪಕ್ಷದಿಂದ ಈ ದೇಶ ಸ್ವತಂತ್ರವಾಯಿತು. ಅದು ಎಷ್ಟು ಸತ್ಯನೋ, ನೆಹರು ಅವರ ಕಾಲದಲ್ಲಿ ಎಲ್ಲ ದೇಶದಲ್ಲಿ ಅವರ ಪ್ರಥಮ ಪ್ರಧಾನಮಂತ್ರಿ ಆದಾಗ ಐದುನೂರ ಅರವತ್ತು ಸಾಮಂತರು ರಾಜರು ಇರ್ತಕ್ಕಂಥ ಈ ದೇಶದೊಳಗೆ ಬರೀ ನೂರ ಎಂಬತ್ತಾರು ಕೋಟಿ ಆಯವ್ಯಯವನ್ನ ಹಣವನ್ನ ಇಟ್ಕೊಂಡು ಈ ದೇಶದ ಅಭಿವೃದ್ಧಿ ಮಾಡ್ಬೇಕಂತ ಹೊಂಟಾಗ ಪ್ರಧಾನಿ ನೆಹರು ಅವರು ಇಡೀ ದೇಶದಲ್ಲಿ ಇವತ್ತು ಕೆ ಆರ್ ಎಸ್ ಅಣೆಕಟ್ಟು ಕಟ್ಟದರವರು, ಹೊಸಪೇಟೆ ಡ್ಯಾಮ್ ಕಟ್ಟದರವರು, ಆಲಮಟ್ಟಿ ಡ್ಯಾಮ್ ಕಟ್ಟದರವರು, ಇಡೀ ದೇಶಾದ್ಯಂತ ಡ್ಯಾಮ್ಗಳನ್ನ ಕಟ್ಟಿದ್ರು, ಯೂನಿವರ್ಸಿಟಿಗಳನ್ನ ಕಟ್ಟಿದ್ರು, ಶಾಲೆಗಳನ್ನ ಕಟ್ಟಿದ್ರು, ಅಂಗನವಾಡಿಗಳನ್ನ ಕಟ್ಟಿದ್ರು. ಬಂಧುಗಳೇ, ಮೋದಿಯವರು ಹೇಳ್ತಿದ್ದಾರೆ ಇವ್ರು ಬಂದ ಮೇಲೆ ದೇಶ ವಿಕಾಸ ಆಯ್ತು ಅಂತ. ಇದೆಲ್ಲ ಸುಳ್ಳು. ಸನ್ಮಾನ್ಯ ಶ್ರೀಮತಿ ಇಂದಿರಾ ಗಾಂಧಿ ಅವರನ್ನ ವಾಜಪೇಯಿ ಅವರು ಹೊಗಳಿದ್ದಾರೆ, ಸಂಸತ್ನಲ್ಲಿ ದುರ್ಗೆ ಅಂತ ಹೇಳಿದ್ದಾರೆ. ನೆನಪಿಸ್ಕೊಳ್ಳಿ ಬಿಜೆಪಿ ಅವರೇ, ನೀವು ಸುಳ್ಳು ಹೇಳ್ತಿದ್ದೀರಿ. ನೀವು ಯಾರ ಮೇಲೆ ಯುದ್ಧ ಸಾರ್ಲಿಲ್ಲ, ಯಾರ ಮೇಲೆ ಯುದ್ಧ ಗೆಲ್ಲಿಲ್ಲ. ಆದ್ರೆ ಸನ್ಮಾನ್ಯ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅಮೆರಿಕ, ಚೈನಾದಂತ ಬಲಿಷ್ಠ ರಾಷ್ಟ್ರಗಳನ್ನ ಎದುರು ಹಾಕೊಂಡು ಪಾಕಿಸ್ತಾನವನ್ನ ಬಗ್ಗು ಬಡದು ಪೂರ್ವ ಪಾಕಿಸ್ತಾನವನ್ನ ಬಾಂಗ್ಲಾದೇಶ ಮಾಡಿರ್ತಕ್ಕಂಥ ದಿಟ್ಟ ಮಹಿಳೆ ಇಂದಿರಾ ಗಾಂಧೀಜಿಯವರು. ಇದನ್ನೆಲ್ಲ ನಾವು ಮೋದಿ ಅವರಿಗೆ ಹೇಳಕ್ಕೆ ಬಹಳ ನಮಗೆ ಸಂತೋಷ ಅನಿಸ್ತದೆ. ಅವತ್ತು ವಿಶ್ವಸಂಸ್ಥೆ ಇಂದಿರಾ ಗಾಂಧಿ ಅವರಿಗೆ ಯಾವುದೇ ಕ- ಒಂದು ಕಟ್ಟ ಆ, ಕಟ್ಟುಪಾಡನ್ನ ಹೇರಿದಾಗ ದೇಶದಲ್ಲಿ ಆ ಆಹಾರವನ್ನ ರಫ್ತು ಮಾಡೋದನ್ನ ನಿಷೇಧ ಮಾಡಿದ್ರು. ಅವಾಗ ಇಂದಿರಾ ಗಾಂಧಿ ಅವರು ಹಸಿರು ಕ್ರಾಂತಿಯನ್ನ ಮಾಡಿ ಇಡೀ ದೇಶದ ರೈತರನ್ನ ಬಲಿಷ್ಠಗೊಳಿಸಿದ್ರು. ಇದು ಗೊತ್ತಾ ಮೋದಿ ಅವರೇ ನಿಮಗೆ? ಇದಾದ ನಂತರ ಇಡೀ ದೇಶದಲ್ಲಿ ಎಲ್ಲ ಬಡವರು, ಬರೇ ಅವರು ಕೂಲಿಗೆ ಮಾತ್ರ ಸೀಮಿತ ಆಗಿದ್ರು, ದುಡಿಯುವ ವರ್ಗ ಮಾತ್ರ ಆಗಿದ್ರು. ಅವ್ರಿಗೆಲ್ಲ ಭೂಮಿ ಕೊಡ್ಬೇಕಂತೇಳಿ ಉಳುವನೆ ಒಡೆಯ ಕಾನೂನನ್ನ ತಂದು ಇಡೀ ದೇಶಾದ್ಯಂತ ಎಲ್ಲರಿಗೂ ಜಮೀನು ಕೊಡ್ಸಿರ್ತಕ್ಕಂತ ಆ ಮಹಾತಾಯಿ ಮುಂದೆ ನೀವು ಯಾವ ಯಾ ಯಾವ ಯಾವ್ದಕ್ಕೆ ಸಮ ಆಗ್ತೀರಿ ಮಹಾಸ್ವಾಮಿಗಳೇ? ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತೀರಿ. ಐವತ್ನಾಲ್ಕು ಲಕ್ಷ ಕೋಟಿ ಸಾಲ ಮಾತ್ರ ಎಪ್ಪತ್ತು ವರ್ಷದಲ್ಲಿ ನಾವು ಮಾಡಿದ್ವಿ. ಕೇವಲ ನೀವು ಹತ್ತು ವರ್ಷದಲ್ಲಿ ನೂರ ಇಪ್ಪತ್ತು ಕೋಟಿ ಲಕ್ಷ ಸಾಲ ಮಾಡಿದ್ರಿ. ಇದೇನೇ ಸಾಧನೆ ನಿಮ್ಮದು? ಇದೇನಾ ನಿಮ್ಮದು ಜಿ ಡಿ ಪಿ? ಮೋದಿಯವರೇ, ಸುಳ್ಳನ್ನ ನೀವ್ ಏನ್ ಹೇಳ್ತೀರಿ? ಇವತ್ತು ಜನ ಶಾಣೆ ಆಗಿದ್ದಾರೆ, ಎಲ್ಲಾ ಜನ ಎದ್ದು ಕುಂತಿದ್ದಾರೆ. ಈ ದೇಶಕ್ಕೆ ಏನಾದ್ರೂ ಕೊಡುಗೆ ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ನೀವೆಲ್ಲ ಬರೀ ಸುಳ್ಳಿನ ಸಂತೆಯನ್ನ ಕಟ್ಟಿ ಜನರನ್ನ ಮೋಸ ಮಾಡಕತ್ತೀರಿ. ಅದಕ್ಕೆ ನಮ್ಮ ಸಿ ಎಂ ಇಬ್ರಾಹಿಂ ಅವರು ಒಂದು ವೇದಿಕೆ ಮೇಲೆ ಹೇಳ್ತಿದ್ರು, "जिस देश का राजा व्यापारी रहते हैं, उस देश का जनता भिखारी बन जाता है" ಅಂತ ಅನ್ನೋ ಒಂದು ಮಾತನ್ನ ಇವತ್ತು ನಾನು ನೆನಪಿಸಕ್ಕೆ ಇಷ್ಟಪಡ್ತಿದ್ದೀನಿ. ನೀವೆಲ್ಲ ವ್ಯಾಪಾರಕ್ಕಾಗಿ ದೇಶವನ್ನ ಬಳಸ್ಕೋತಾ ಇದ್ರಿ. ಇದು ಜನರಿಗೆ ತಿಳಿತಿದೆ. ವಿದ್ಯಾವಂತ ಯುವಕರೇ, ನೀವೆಲ್ಲ ಮೋದಿಯ ಅಂಧಭಕ್ತ ಭಕ್ತಿಯನ್ನ ದೂರ ಮಾಡಿ ಈ ದೇಶದ ಇತಿಹಾಸವನ್ನು ಓದಿ, ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಓದಿ. ಸನ್ಮಾನ್ಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರಿಗೆ ನಲವತ್ತು ರೂಪಾಯಿ ಮಾಸಿಕ ಪರ್ಯಾಯ ಮಾಸಿಕ ಧನ ಕೊಟ್ರೆ ಅದರಲ್ಲಿ ಹತ್ತು ರೂಪಾಯಿ ನನಗೆ ಕೊಡಕತ್ತಿದ್ದು ಹೆಚ್ಚಿಗೆ ಆಗೈತೆ ಅಂತ ಸರ್ಕಾರಕ್ಕೆ ಬರೆದಂತ ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿಗಳು ನಮ್ಮಲ್ಲಿದ್ದಾರೆ. ಆದ್ರೆ ನೀವು ದಿನಕ್ಕೆ ಒಂದು ಶೂಟ್ ಹಾಕ್ತೀರಿ, ಅದನ್ನ ಮತ್ತೆ ಮರನೇ ದಿನ ಹಾಕೋದಿಲ್ಲ. ನಿಮ್ಮ ಬರೀ ಫೋಕಸ್ ಮಾಡಕ್ಕೆ ಕೋಟಿಗಟ್ಟಲೆ ಖರ್ಚು ಮಾಡ್ಕೊಂತೀರಿ. ಇವತ್ತು ಏನ್ ಮಾಡಿದಿರಿ ಅಂತಂದ್ರೆ ದೇಶದ ಸಿ ಬಿ I, E D ಮತ್ತು ಇತರೆ ಮಾಧ್ಯಮ ಎಲ್ಲವನ್ನು ನಿಮ್ಮ ಹತೋಟಿ ಒಳಗೆ ಇಟ್ಕೊಂಡು ದೇಶಕ್ಕೆ ಮಂಕು ಬೂದಿ.
ನಿಶ್ಚಳವಾಗಿ ಎನ್ ಡಿ ಎಗೆ ವಿರುದ್ಧವಾಗಿ ಏನು ಮಿತ್ರ ಪಕ್ಷಗಳು ಇಂಡಿಯಾ ಕೂಟ ಇದೆ, ಇದೇ ದೇಶದಲ್ಲಿ ಆಡಳಿತಕ್ಕೆ ಬರುತ್ತೆ. ಸನ್ಮಾನ ರಾಹುಲ್ ಗಾಂಧಿ ಅವರು ಅಥವಾ ಪ್ರಿಯಾಂಕಾ ಗಾಂಧಿ ಅವರು ಇಬ್ಬರ ನಾಯಕತ್ವದಲ್ಲಿ ನಾವು ಈ ಮಲ್ಲಿಕಾರ್ಜುನ ಖರ್ಗೆ ಅವರ ನಾಯಕತ್ವದಲ್ಲಿ ಈ ದೇಶದಲ್ಲಿ ಪಕ್ಷ ಬಲಿಷ್ಠವಾಗಿ ಬೆಳೀತಾ ಇದೆ. ಇದರ ಭಯ ಇಂಡಿಯಾ ಕೂಟದಲ್ಲಿ ಆಗಿದೆ. ತಾವೆಲ್ಲ ಎಲ್ಲ ನಮ್ಮ ಭಾರತ ದೇಶದ ಎಲ್ಲ ಮತದಾರರಲ್ಲಿ ನಮ್ಮ ವಿನಂತಿ ಏನಂತಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಡಿ ಅಂತ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಧಾರವಾಡ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ವಿನೋದ್ ಅಸೂಟಿ ಅವರು ನಾಮಪತ್ರ ಸಲ್ಲಿಸಲಿದ್ದಾರೆ. ನೋಡಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಮೋದಿ ಸರ್ಕಾರಕ್ಕಿಂತ ಒಳ್ಳೆಯ ಸರ್ಕಾರ. ಯಾಕಪ್ಪ ಅಂತಂದ್ರೆ ಬಡವರ ಪರವಾಗಿ ಇದ್ದಂತ ನಮ್ಮ ಕಾಂಗ್ರೆಸ್ ಸರ್ಕಾರ. ಅದರೊಳಗೆ ನಮ್ಮ ಈ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು ಬಡವರ ಸರ್ಕಾರ. ಹೀಗಾಗಿ ಈ ಲೋಕಸಭೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಪರವಾಗಿ ಹಲವಾರು ಜನಸಂಖ್ಯೆ, ಒಂದು ಮಿನಿಮಮ್ ಒಂದು ಐವತ್ತು ಸಾವಿರದಿಂದ ಹಿಡಿದು ಒಂದು ಅರವತ್ತು ಸಾವಿರ ಜನಸಂಖ್ಯೆಯಲ್ಲಿ ಇವತ್ತು ನಾಮಪತ್ರವನ್ನು ಸಲ್ಲಿಸುತ್ತಿದ್ದೇವೆ ನಾವು.
ಕಾಂಗ್ರೆಸ್ ಬೇಕು.
ಕಾಂಗ್ರೆಸ್ ಸರ್ಕಾರ ಯಾಕೆ ಆರಿಸ್ತಾ ಇರ್ಬೇಕಪ್ಪ ಅಂತಂದ್ರೆ, ಕೇಂದ್ರದಲ್ಲಿ ನೋಡ್ರಿ ಮೋದಿಯವರು ಎಷ್ಟು ಸಾಲ ಮಾಡಿದಾರೆ. ಆಮೇಲೆ ನಮ್ಮ ಕಾಂಗ್ರೆಸ್ ಎಪ್ಪತ್ತು ವರ್ಷ ಇದ್ದಾಗ ಎಷ್ಟು ಸಾಲ ಆಗಿತ್ತು ಅನ್ನುವಂಥ ಜನತೆ ಗೊತ್ತಾಗ್ಬೇಕು. ಆ ಇದ್ರೊಳಗೆ ನಿಮ್ಗೆ ಏನಾಗಿತ್ತಲ್ಲ, ಕಾಂಗ್ರೆಸ್ ಹೆಂಗದ, ಏನ್ ಆಡಳಿತ ಸಿಗತೈತಿ, ಮೋದಿ ಸರ್ಕಾರ ಬಂದಾಗ ಹತ್ತು ವರ್ಷದಾಗ ಏನಾಗೈತಿ ಅನ್ನುವಂಥ ಎಲ್ಲ ಜನರಿಗೆ ಗೊತ್ತೈತಿ. ಹಿಂಗಾಗಿ ಕಾಂಗ್ರೆಸ್ ಸರ್ಕಾರ ಬರ್ಬೇಕು ಅನ್ನುವಂಥ ನಮ್ಮ ಆಸೆ ಐತಿ.
ಗ್ಯಾರಂಟಿ ಸ್ಕೀಮ್ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ನಮ್ಮ ಕರ್ನಾಟಕ ನೋಡ್ರಿ, ಜೋಶಿ ಅವ್ರು ಎಷ್ಟು ಏನು ತಗೊಂಡಿದ್ರಲ್ಲ ಅದಕ್ಕಿಂತ ಡಬಲ್ ತಗೊಂತೀವಿ ನಾವು ಈ ಸತ್ಯ. ಕಾಂಗ್ರೆಸ್ ಪಕ್ಷ ಖಂಡಿತವಾಗಿ ವಿಜಯ ಆಕೈತಿ ಈ ಸರ್ತೆ. ನಮ್ಮ ಅಸೂಟಿಯವರ ಕುರುಬರು ಇದಕ್ಕೆ ಅವ್ರು ಯಾವಾಗಿದ್ರು ಕುರುಬರ ಆಶೀರ್ವಾದ ಎಲ್ಲದಕ್ಕೂ ಇರ್ತೈತಿ. ಹಿಂಗಾಗಿ ಅವರು ಅಸೂಟಿ ಗೆಲ್ಲ ಗೆಲ್ತಾರೆ ಈ ಸತ್ಯ.
ಧನ್ಯವಾದಗಳು All India Social Media Union ಜೊತೆ ಮಾತಾಡಿದ್ದಕ್ಕೆ.